Hi everyone, welcome back to YouTube channel. ಬಹಳಷ್ಟು ವಿದ್ಯಾರ್ಥಿಗಳು ಈ ಒಂದು UG NEET application ಹಾಕಿಕೊಂಡಿದ್ದೀರಾ. ಅದರಂತೆ ಕರೆಕ್ಷನ್ ಡೇಟ್ ಕೇಳ್ತಾ ಇದ್ರೆ ಕರೆಕ್ಷನ್ ಡೇಟ್ ಕೂಡ ನಿಮಗೆ ಗೊತ್ತಾಗಿದೆ ಅಂತ ತಿಳ್ಕೊತೇನೆ. ಆಲ್ರೆಡಿ ನಾನು ಅದ್ರ ಬಗ್ಗೆ ವಿಡಿಯೋ ಮಾಡಿಬಿಟ್ಟಿದ್ದೇನೆ. ಈಗ ಈ ಒಂದು UG NEET ಅಪ್ಲಿಕೇಶನಲ್ಲಿ ನೀವು ಗಮನಿಸಬೇಕಾದಂಥ ಅಂಶಗಳೇನು, ಮುಖ್ಯವಾಗಿ ಏನೆಲ್ಲ ಪಾಯಿಂಟ್ಔಟ್ಗಳನ್ನು ನೀವು ಗಮನಿಸಬೇಕಾಗತ್ತೆ ಅನ್ನೋ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಕ್ಲಿಯರೆನ್ಸ್ ಮಾಡೋಣ. ಯಾವೆಲ್ಲ ಹೊಸ ನೋಡುಗರಿದ್ದೀರಾ, ಮಿಸ್ ಮಾಡೋ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಸೈಡಲ್ಲಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಶನ್ ಅಂತ ಓಕೆ ಮಾಡ್ಕೊಳ್ಳಿ. ನಾನು ಯಾವುದಾದರೂ CET ಹಾಗೂ NEET related ಅಪ್ಡೇಟ್ಗಳು ಬಿಟ್ಟರೆ ತಕ್ಷಣದಲ್ಲಿ ಮೊದಲಿಗೆ ನೀವು ತೆಗೆದುಕೊಂಡು ಸರಿಯಾದ ರೀತಿಯಲ್ಲಿ ಸರಿಯಾದ ವೇಳೆಯಲ್ಲಿ ಅಪ್ಲಿಕೇಶನ್ ಹಾಕಿಕೊಳ್ಳೋರಾಗ್ತೀರ. ಇದು ಕರೆಕ್ಷನ್ ಅಪ್ಲಿಕೇಶನ್ ಮಾಡಿಕೊಳ್ಳುವ ಮೊದಲು ನೀವು ತಿಳಿದುಕೊಳ್ಳಬೇಕಾದಂಥ ಮುಖ್ಯವಾದಂಥ ಅಂಶಗಳು. ಇಲ್ಲಿ ಈ ರೀತಿ ಒಂದು PDF ನೀವು ಕೂಡ ಡೌನ್ಲೋಡ್ ಮಾಡ್ಕೊಂಡಿರ್ತೀರ. ಇಲ್ಲಿ ನೋಡಿ, ಕೆಳಗಡೆ ಇಲ್ಲಿ ಹೈಡ್ ಆಗಿವೆ, ಕೆಲವೊಂದು ಹೈಡ್ ಆಗಿ ಕ್ವಶನ್ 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 ಮಾರ್ಕ್ ಬಂದಿದೆ. ಇದು ಕ್ವಶನ್ ಮಾರ್ಕ್ ಬಂದಿರೋದು ಹಿಂದಿಯಲ್ಲಿರೋದು, ಈ ಕ್ವಶನ್ ಮಾರ್ಕ್ ಬಂದಿದೆ. ಅದರ ಯಾವುದೇ ರೀತಿಯ PDF ಅಲ್ಲಿ ಈ ರೀತಿ ಇದ್ರೂ ಕೂಡ ಯಾವುದೇ ರೀತಿಯ ತೊಂದರೆ ಇಲ್ಲ. ಓಕೆ, ಇಲ್ಲಿ ವಿದ್ಯಾರ್ಥಿ ಹೆಸರು as per 10th marks card ಪ್ರಕಾರ ನಿಮ್ಮ ಹೆಸರು ಯಾವ ರೀತಿ SSLC marks ಕಾರ್ಡಲ್ಲಿದೆ ಅದೇ ರೀತಿ ಹೆಸರು ಇಲ್ಲಿ ಬಂದಿರಬೇಕು. SSLC marks ಕಾರ್ಡಲ್ಲಿ ಯಾವ ರೀತಿ ಡೇಟ್ ಆಫ್ ಬರ್ತ್ ಇದೆ ಅದೇ ಡೇಟ್ ಆಫ್ ಬರ್ತ್ ಇಲ್ಲಿ ಬಂದಿರಬೇಕಾಗುತ್ತೆ. ಏನೆಲ್ಲ ಮಿಸ್ಟೇಕ್ ಮಾಡ್ಕೊಂಡಿದ್ರೆ ನೀವು ನೋಡಿ. ಒಂದು ವೇಳೆ ನೀವು ಕೂಡ ನಿಮ್ಮ ಅಪ್ಲಿಕೇಶನ್ ಕೈಯಲ್ಲಿ ಹಿಡಿದುಕೊಳ್ಳಿ. ನಾನು ತಿಳಿಸುವ ಪ್ರತಿಯೊಂದು ಪಾಯಿಂಟ್ ಮೇಲೆ ಸ್ವಲ್ಪ ಗಮನ ಇರಲಿ. ಎಲ್ಲ ಒಂದು ಕಾಲಮ್ಗಳನ್ನು ಸ್ವಲ್ಪ ನೀವು ಅಪ್ಲಿಕೇಶನ್ ಹಾಕಿರೋ ಆ ಒಂದು PDF ಅಲ್ಲಿ ಅಥವಾ ನಿಮ್ಮ ಒಂದು ಅಪ್ಲಿಕೇಶನ್ ಪ್ರಿಂಟೌಟ್ ನಿಮ್ಮಲ್ಲಿ ಇರುತ್ತೆ, ಅದರಲ್ಲಿ ಎಲ್ಲ ಅಂಶಗಳನ್ನು ಸ್ವಲ್ಪ ಗಮನಿಸಿ. ಆಮೇಲೆ SSLC marks card ಪ್ರಕಾರ ತಂದೆ ಹೆಸರು, ಆಮೇಲೆ ತಾಯಿ ಹೆಸರು ಕೂಡ SSLC marks card ಪ್ರಕಾರ ಇರಬೇಕು. ಇಲ್ಲಿ ಜೆಂಡರ್, ಆಮೇಲೆ ನ್ಯಾಷನಾಲಿಟಿ ನೋಡಿ. ಅದರಂತೆ any other valid government identity ಅಂತ ಒಬ್ರು ಸೆಲೆಕ್ಟ್ ಮಾಡಿರ್ತಾರೆ, ಅಥವಾ ಪ್ಯಾನ್ ಕಾರ್ಡ್ ಆಗಿರಲಿ ಅಥವಾ ವೋಟರ್ ID ಈ ರೀತಿ ಸೆಲೆಕ್ಟ್ ಮಾಡೋದು, ಅವ್ರವ್ರ ನಂಬರ್ ಕೂಡ ಎಂಟರ್ ಮಾಡಿರ್ತಾರೆ. ಇಲ್ಲಿ any other valid government identity with photograph ಇದ್ದಲ್ಲಿ ನಿಮ್ಮ ಆಧಾರ್ ಕಾರ್ಡ್ ನಂಬರ್ ಕೂಡ ಇಲ್ಲಿ 12 ಡಿಜಿಟ್ ಸರಿಯಾಗಿ ಮೆನ್ಷನ್ ಆಗಿದೆ ಇಲ್ಲ ಅನ್ನೋ ಬಗ್ಗೆ ಇನ್ನೊಂದ್ಸಲ ಗಮನದಲ್ಲಿಡಿ. ಬಹಳಷ್ಟು ಮುಖ್ಯ ಇದು ಆಧಾರ್ ಕಾರ್ಡ್ ನಂಬರ್. ಓಕೆ, ಆಮೇಲೆ ಇಲ್ಲಿ ಸ್ಟೇಟ್ ಅಂತ ಇದೆ, ಈಕ್ವಲೆಂಟ್ ಇಲ್ಲಿ ಪಾಸ್ ಆಗಿರೋ ಕರ್ನಾಟಕ ಇರುತ್ತೆ. ಆಮೇಲೆ ಇಲ್ಲಿ category SC, ST, OBC, EWS ಅಂತ ಇರುತ್ತೆ. ಅದರಲ್ಲಿ ಯಾವ ಕೆಟಗರಿ ನಿಮಗೆ ಅನ್ವಯಿಸುತ್ತೆ ಅದು ಸರಿಯಾಗಿ ಹಾಕಿದ್ದೀರಾ ಇಲ್ಲ ಅನ್ನೋ ಬಗ್ಗೆ ಚೆಕ್ ಮಾಡ್ಕೋಬೋದು ಇಲ್ಲಿ ಕೆಟಗರಿ. ಓಕೆ, ಆಮೇಲೆ ಬಿಲಾಂಗ್ಸ್ ಟು ಮೈನಾರಿಟಿ, ಈ ಒಂದು ವಿದ್ಯಾರ್ಥಿ ಅಲ್ಪಸಂಖ್ಯಾತ ಸಮುದಾಯಕ್ಕೆ ಸೇರಿದವರಾಗಿದ್ದರೆ ಇಲ್ಲಿ ಏನಾಗಿದೆ, ಎಸ್ ಅಂತ ಆಗಿದೆ. ಉಳಿದಂತೆ ಯಾವೆಲ್ಲ ಮೈನಾರಿಟಿ ವಿದ್ಯಾರ್ಥಿಗಳು ಇರಲ್ಲ ಅವರಿಗೆ ನೋ ಅಂತ ಇರುತ್ತೆ, ಯಾವುದೇ ರೀತಿ ತೊಂದರೆ ಇಲ್ಲ. ಇಲ್ಲಿ ರಿಲಿಜಿಯಸ್ ಮೈನಾರಿಟಿ, ಯಾವೆಲ್ಲ ವಿದ್ಯಾರ್ಥಿ ಮೈನಾರಿಟಿ ಇರ್ತಾರೆ ಅವರಿಗೆ ಮುಸ್ಲಿಂ, ಕ್ರಿಶ್ಚಿಯನ್, ಬೌದ್ಧ, ಪಾರ್ಸಿ ಇದ್ದರೆ ಅಲ್ಲಿ ಸೆಲೆಕ್ಟ್ ಮಾಡಿರ್ತಾರೆ. ಉಳಿದಂತೆ ಎಲ್ಲರಿಗೂ ಇದು ಅನ್ವಯಿಸೋದಿಲ್ಲ. Are you diabetics? No ಅಂತ ಇರುತ್ತೆ. ಇಲ್ಲಿ ಪ್ಲೇಸ್ ಆಫ್ ರೆಸಿಡೆನ್ಸ್, ನೀವು ವಾಸವಿರುವ ಸ್ಥಳ, ಅದು ಗ್ರಾಮೀಣ ಪ್ರದೇಶ ಇದೆಯಾ ಅಥವಾ ಪಟ್ಟಣ ಪ್ರದೇಶ ಇದೆ ಅಂತ ಇದ್ದಲ್ಲಿ ಹಳ್ಳಿ ಪ್ರದೇಶ ಇದ್ದರೆ ರೂರಲ್ ಹಾಕಿರ್ಬೇಕಾಗತ್ತೆ, ಪಟ್ಟಣ ಪ್ರದೇಶ ಇದ್ದರೆ ಅಲ್ಲಿ ಅರ್ಬನ್ ಅಂತ ಹಾಕಿರ್ಬೇಕಾಗತ್ತೆ. ಮೋಡ್ ಆಫ್ ಪ್ರಿಪ್ರೇಷನ್ ಏನಾದರೂ ಹಾಕಿರ್ಬೋದು, ಸೆಲ್ಫ್ ಸ್ಟಡಿ ಆಗಿರಲಿ, ಆನ್ಲೈನ್ ಕೋಚಿಂಗ್ ಆಗಿರಲಿ, ಅಥವಾ ಇನ್ನಿತರ ಏನಾದರೂ ಹಾಕ್ಬೋದು. ಇಲ್ಲಿ ಕೆಳಗಡೆ ಈಗ ಡ್ರೆಸ್, ಕಸ್ಟಮರಿ ಡ್ರೆಸ್ ಅಂತ ಇರುತ್ತೆ, ಇಲ್ಲಿ ನೋ ಅಂತಲೇ ಇರುತ್ತೆ. ಯಾವೆಲ್ಲ ಮುಸ್ಲಿಂ ವಿದ್ಯಾರ್ಥಿಗಳು ಇರ್ತೀರಾ, ಮುಸ್ಲಿಂ ವಿದ್ಯಾರ್ಥಿನಿಯರಿಗೆ, ಆಮೇಲೆ ಕೆಲವು ರಿಸ್ಟ್ರಿಕ್ಷನ್ಸ್ ವಿದ್ಯಾರ್ಥಿಗಳಿಗೆ ಇಲ್ಲಿ ಎಸ್ ಅಂತ ಇರುತ್ತೆ, ಹಾಕಿಕೊಂಡಿರ್ತಾರೆ. ಇಲ್ಲಿ ಕಂಟ್ರಿ ಆಫ್ ರೆಸಿಡೆನ್ಸ್ ಇಂಡಿಯಾ ಅಂತ ಇರುತ್ತೆ. ಇಲ್ಲಿ ಆ್ಯನ್ಯುವಲ್ ಫ್ಯಾಮಿಲಿ ಇನ್ಕಮ್, ನಿಮ್ಮ ಒಂದು ಇನ್ಕಮ್ ಸರ್ಟಿಫಿಕೇಟಲ್ಲಿ ಎಷ್ಟು ಇನ್ಕಮ್ ಇದೆ, ಇಲ್ಲಿ 0 to 50,000 ಅಂತ ಇದೆ. ನಿಮ್ಮ ಇನ್ಕಮ್ 50,000 ಅಲ್ಲ, ಅದರ ಅರ್ಥ 0ದಿಂದ 50,000 ಒಳಗಡೆ ನಿಮ್ಮ ಇನ್ಕಮ್ ಇದೆ ಅಂತ ಅರ್ಥ. ಓಕೆ, ಆಮೇಲೆ ಇಲ್ಲಿ ಪ್ರೆಸೆಂಟ್ ಅಡ್ರೆಸ್ ನೋಡಿ, ಇಲ್ಲಿ ಇಮೇಲ್ ಅಡ್ರೆಸ್ ಸರಿಯಾಗಿ ಇರುತ್ತೆ, ಯಾಕಂದರೆ ಇಮೇಲ್ ID ನಿಮಗೆ ವೆರಿಫೈಡ್ ಆಗಿರುತ್ತೆ. ಆ ಒಂದು ಇಮೇಲ್ IDಗೆ ನಿಮ್ಗೆ OTP ಬಂದು ವೆರಿಫೈಡ್ ಕೂಡ ಮಾಡ್ಕೊಂಡಿರ್ತೀರ. ಇಲ್ಲಿ ಕೆಳಗಡೆ ಊರು, ಯಾವ ಊರು ನಿಮ್ಮದಿದೆ, ಯಾವ ಪೋಸ್ಟ್, ಆಮೇಲೆ ಪೋಸ್ಟ್ ಸರಿಯಾಗಿ ಹಾಕಿರಬೇಕು ಅಥವಾ ಒಟ್ಟಿನಲ್ಲಿ ಅಡ್ರೆಸ್ ಸರಿಯಾಗಿ ಆಧಾರ್ ಕಾರ್ಡ್ ಪ್ರಕಾರ ಇಲ್ಲಿ ಮೆನ್ಷನ್ ಮಾಡಿರಬೇಕು. ಇಲ್ಲಿ ಮೊಬೈಲ್ ನಂಬರ್ ಕೂಡ ಸರಿಯಾಗಿ ಮೆನ್ಷನ್ ಮಾಡಿರ್ಬೇಕಾಗತ್ತೆ. ಓಕೆ, ಕಾಂಟ್ಯಾಕ್ಟ್ ನಂಬರ್ ಹಾಗೂ ಜಿಮೇಲ್ ID ಅವರು ಕರೆಕ್ಷನ್ ಮಾಡಲು ಅವಕಾಶ ಕೊಡಲ್ಲ ಅಂತ ತಿಳಿಸಿದ್ದಾರೆ. ಓಕೆ, ಆಮೇಲೆ ಇದು ಒಂದು ವೇಳೆ ಪರ್ಮನೆಂಟ್ ಅಡ್ರೆಸ್ ಬೇರೆ ಇದ್ದರೆ, ಬೇರೆ ಕಡೆ ವಾಸವಿದ್ದರೆ, ಪರ್ಮನೆಂಟ್ ಅಡ್ರೆಸ್ ಬೇರೆ, ಆಮೇಲೆ ಪ್ರೆಸೆಂಟ್ ಅಡ್ರೆಸ್ ಬೇರೆ ಇದ್ದರೆ ಎರಡೂ ಕೂಡ ಸಪ್ರೇಟ್ ಸಪ್ರೇಟಾಗಿ ಎಂಟರ್ ಮಾಡ್ಬೋದು. ಈಗ ಮುಖ್ಯವಾಗಿ ಇಲ್ಲಿ ಫಾದರ್ ಆ್ಯಂಡ್ ಗಾರ್ಡಿಯನ್ ಆಕ್ಯುಪೇಷನ್ ಅಂತ ಇದೆ. ಇಲ್ಲಿ ಯಾವೆಲ್ಲ ವಿದ್ಯಾರ್ಥಿಗಳಿಗೆ ಒಂದು ಗೌರ್ಮೆಂಟ್ ಅಪ್ಲೈ ಮಾಡ್ತಾ ಇರ್ತಾರೆ, ಅಲ್ಲಿ ಗೌರ್ಮೆಂಟ್ ಅಂತ ಬಂದಿರುತ್ತೆ. ಇಲ್ಲಿ ಅವರು ಕಲ್ತಿರುವಂಥ ಒಂದು ಕ್ವಾಲಿಫಿಕೇಷನ್ ಕೂಡ ಇಲ್ಲಿ ಬಂದಿರುತ್ತೆ. ಈ ವಿದ್ಯಾರ್ಥಿ ಸೆಲ್ಫ್ ಎಂಪ್ಲಾಯ್ಮೆಂಟ್ ಅಥವಾ ಸ್ವಯಂ ಉದ್ಯೋಗ ಅಂತ ಹಾಕಿದ್ದಾರೆ. ಅವರು ಶಾಲೆ ಕಲ್ತಿರೋ ತಂದೆಯವರು, ಅದಕ್ಕೆ ಇಲಿಟ್ರೇಟ್ ಅಂತ ಬಂದಿದೆ. ಅದರಂತೆ ಇಲ್ಲಿ ಗಾರ್ಡಿಯನ್ ಆಕ್ಯುಪೇಷನ್ ಅಂತ ಇದೆ, not applicable, ಆಮೇಲೆ ಇಲಿಟ್ರೇಟ್ ಅಂತ ಇದೆ. ಇಲ್ಲಿ ಚಾಯ್ಸ್ ಎಕ್ಸಾಮ್ ಸೆಂಟರ್ ಬಗ್ಗೆ ಎಲ್ಲ ವಿದ್ಯಾರ್ಥಿಗಳು ಸ್ವಲ್ಪ ಗಮನವಹಿಸಿ. ಎಕ್ಸಾಮ್ ಸೆಂಟರ್ ಏನಾದರೂ ಚೇಂಜಸ್ ಮಾಡಲು ಅವಕಾಶ ಕೊಟ್ಟರೆ ಏನಾದರೂ ಚೇಂಜಸ್ ಮಾಡ್ಕೊಳ್ಳೋ ಒಂದು ನಿಮಗೆ ಆಸಕ್ತಿ ಇದ್ದರೆ ಚೇಂಜಸ್ ಮಾಡ್ಕೋಬೋದು. ಇಲ್ಲೇನಿದೆ, ಕರ್ನಾಟಕ ಅಂತ ಸೆಲೆಕ್ಟ್ ಮಾಡಿ ಅವರು ವಿಜಯಪುರ ಹಾಕಿಕೊಂಡಿದ್ದಾರೆ. ಅದರಂತೆ ಎರಡನೇ ಚಾಯ್ಸ್ ಅವರು ಗುಲ್ಬರ್ಗ ಹಾಕಿಕೊಂಡಿದ್ದಾರೆ. ಅದೇ ರೀತಿ ನೀವು ಅಪ್ಲಿಕೇಶನ್ ಹಾಕಿರೋದ್ರಲ್ಲಿ ಈ ಒಂದು ಎಕ್ಸಾಮ್ ಸೆಂಟರ್ ಸರಿಯಾಗಿ ಆಗಿದೆ ಇಲ್ಲ ಅನ್ನೋ ಬಗ್ಗೆ ಸ್ವಲ್ಪ ಗಮನವಹಿಸಿ. ಒಂದು ವೇಳೆ ನೀವು ಹೇಳಿರೋ ಒಂದು ಡಿಸ್ಟಿಕ್ ಬೇರೆ, ಅಲ್ಲಿ ಅಪ್ಲಿಕೇಶನ್ ಪ್ರಿಂಟೌಟಲ್ಲಿ ಬಂದಿರೋ ಒಂದು ಡಿಸ್ಟಿಕ್ ಬೇರೆ ಆಗಿದ್ದರೆ ಇನ್ನೊಂದು ಸಲ ಕರೆಕ್ಷನ್ ಮಾಡಿಕೊಳ್ಳಿ. ಆಮೇಲೆ ಕ್ವಶನ್ ಪೇಪರ್ ಮೀಡಿಯಮ್ ಅತಿ ಹೆಚ್ಚಿಗೆ ವಿದ್ಯಾರ್ಥಿಗಳು ವಿದ್ಯಾರ್ಥಿನಿಯರು ಹೋದ ವರ್ಷ ಮಿಸ್ಟೇಕ್ ಮಾಡಿದ್ದು ಇದನ್ನೇ. ಹೋದ ವರ್ಷ ಅತಿ ಹೆಚ್ಚಿಗೆ ಮಿಸ್ಟೇಕ್ ಮಾಡಿರೋದು ಇದನ್ನೇ. ಕ್ವಶನ್ ಪೇಪರ್ ಮೀಡಿಯಮ್ ಇಂಗ್ಲೀಷ್ ಅಂತ ಕೊಡಬೇಕಾಗಿರುತ್ತೆ. ಅವ್ರು ಕನ್ನಡದಲ್ಲಿ ಅಥವಾ ಹಿಂದಿಯಲ್ಲಿ, ಉರ್ದುವಲ್ಲಿ ಈ ರೀತಿ ಕೊಟ್ಟರೆ ಉರ್ದುವಲ್ಲಿ ಪೇಪರ್ ಬಂದಿರುತ್ತೆ, ಭಾಳಷ್ಟು ತೊಂದರೆ ಅನುಭವಿಸ್ತಾರೆ. ಇಲ್ಲಿ ಇಂಗ್ಲೀಷ್ ಅಂತ ಇದೆಯಾ ಇಲ್ಲ ಅನ್ನೋ ಬಗ್ಗೆ ಸ್ವಲ್ಪ ವಿದ್ಯಾರ್ಥಿಗಳು ಗಮನಿಸಬೇಕು. ಆಮೇಲೆ SSLC detail ನೀವು ನೋಡಿ, ನಿಮ್ಮ ಒಂದು SSLC equivalent, ಅದು CBSE ಆಗಿರಲಿ, ICSE ಆಗಿರಲಿ, ಸ್ಟೇಟ್ ಆಗಿರಲಿ, ಎಲ್ಲ ಬೋರ್ಡಿನ ಒಂದು ಇಲ್ಲಿ ಸರಿಯಾಗಿ ಎಂಟರ್ ಮಾಡಿದ್ರಲ್ಲ ನೋಡಿ. ಇಯರ್ ಆಫ್ ಪಾಸಿಂಗ್ ಸರಿಯಾಗಿದೆ ಅಲ್ಲ. ಆಮೇಲೆ ಕ್ವಾಲಿಫೈಯಿಂಗ್ ಎಕ್ಸಾಮಿನೇಷನ್ ಅಂತ ಇರುತ್ತೆ. ಇಲ್ಲಿ ಯಾವ ಒಂದು ಶಾಲೆ ಅರ್ಬನಲ್ಲಿ ಕಲ್ತಿದ್ರೆ ಅಥವಾ ರೂರಲಲ್ಲಿ, 10ನೇ ತರಗತಿ ರೂರಲಲ್ಲಿ ಆಗಿದೆ, ಅರ್ಬನಲ್ಲಿ ಆಗಿದೆ ಅನ್ನೋ ಬಗ್ಗೆ ಸ್ವಲ್ಪ ಇಲ್ಲಿ ಗಮನಿಸಬೇಕು. ಆಮೇಲೆ ಇಲ್ಲಿ ಯಾವ ಡಿಸ್ಟಿಕಲ್ಲಿ ಕಲ್ತಿದ್ದೀರಾ, ಶಾಲೆ ಹೆಸರೇನು, ಆಮೇಲೆ ಸರಿಯಾದಂಥ ಈ ಒಂದು ರೂಲ್ ನಂಬರ್ ಸರಿಯಾಗಿ ಹಾಕಿದಾರೆ ಇಲ್ಲ ಅನ್ನೋ ಬಗ್ಗೆ ಗಮನಿಸಬೇಕು. ಅದರಂತೆ ಪರ್ಸೆಂಟೇಜ್ ನೋಡಿ, ಇಲ್ಲಿ ಪರ್ಸೆಂಟೇಜ್ ಕೂಡ ಇಲ್ಲಿ ವಿದ್ಯಾರ್ಥಿಗಳು ಗಮನಿಸಬೇಕಾಗತ್ತೆ. ಆಮೇಲೆ ವಿದ್ಯಾರ್ಥಿಗಳು ಇಲ್ಲಿ ನೋಡಿ, 10th percentage ಈ ರೀತಿ total marks and obtained marks ಹಾಕಿದ ತಕ್ಷಣ ಸರಿಯಾಗಿ ಬಂದಿರುತ್ತೆ. ಆಮೇಲೆ ಫಸ್ಟ್ ಇಯರ್ ನೋಡಿ, ಫಸ್ಟ್ ಇಯರ್ ವಿದ್ಯಾರ್ಥಿಯು ಪಾಸ್ ಅಂತ ಬಂದಿರುತ್ತೆ. ಇಲ್ಲಿ ಅವರು ಯಾವ ಇಯರಲ್ಲಿ ಪಾಸ್ ಆಗಿರ್ತಾರೆ ಆ ಒಂದು ಇಯರ್ ಹಾಕಿರ್ತೀರ. ಅದರಂತೆ ಇಲ್ಲಿ ಪ್ರೈವೇಟ್ ಇದೆ ಪ್ರೈವೇಟ್, ಗೌರ್ಮೆಂಟ್ ಇದೆ ಗೌರ್ಮೆಂಟ್, ಈ ರೀತಿ ಎಂಟರ್ ಮಾಡಿರ್ತೀರ. ಇಲ್ಲಿ ಕೆಳಗಡೆ ಕೂಡ ಪರ್ಸೆಂಟೇಜ್ ಸರಿಯಾಗಿ ಯಾವ ರೀತಿ ಫಸ್ಟ್ ಇಯರ್ ಮಾರ್ಕ್ಸ್ ಕಾರ್ಡಲ್ಲಿ ಪರ್ಸೆಂಟೇಜ್ ಇದೆ ಅದೇ ಇಲ್ಲಿ ಪರ್ಸೆಂಟೇಜ್ ಇಲ್ಲಿ ಕೂಡ ಆಟೋಮೆಟಿಕ್ಕಾಗಿ ಬಂದಿರುತ್ತೆ. ನೀವು ಸರಿಯಾಗಿ ನಿಮ್ಮ total marks and obtained marks ಸರಿಯಾಗಿ ಹಾಕಿರ್ಬೇಕಾಗತ್ತೆ. ಇಲ್ಲಿ ರೋಲ್ ನಂಬರ್ ನಿಮ್ಮ ಸ್ಟೂಡೆಂಟ್ ನಂಬರ್ ಆಗಿರುತ್ತೆ. ನಿಮ್ಮ ಫಸ್ಟ್ ಇಯರಲ್ಲಿ ಈ ರೀತಿ 2022 EE043 ಈ ರೀತಿ ನಂಬರ್ ಇರುತ್ತೆ, ಅದನ್ನು ಎಂಟರ್ ಮಾಡಿರ್ತೀರ. ಇಲ್ಲಿ ಸೆಕೆಂಡ್ PUC R equivalent ಅಂತ ಇರುತ್ತೆ, 12th or equivalent qualification detail ಅಂತ ಇರುತ್ತೆ. ಯಾವೆಲ್ಲ ವಿದ್ಯಾರ್ಥಿಗಳು ಈ ವರ್ಷ ಎಕ್ಸಾಮಿನೇಷನ್ ಬರಿತಾ ಇದ್ದೀರಾ ಅವರಿಗೆ ಅಪಿಯರಿಂಗ್ ಅಂತ ಇರುತ್ತೆ. ಇಲ್ಲಿ ಸ್ವಲ್ಪ ವಿದ್ಯಾರ್ಥಿಗಳು ಅತಿ ಹೆಚ್ಚಿಗೆ ಗಮನ ಕೊಡಬೇಕು. ಯಾರಿಗೆ ಈ ವರ್ಷ ಬರೆಯೋರಿಗೆ ತಿಳಿಸ್ತಾ ಇದ್ದೀನಿ. ಯಾರು ಈ ವರ್ಷ ಬರಿತಾ ಇದ್ದೀರಾ, ಈ ವರ್ಷ ನೀಟ್ ಎಕ್ಸಾಮಿನೇಷನ್ ಆಗಿರಲಿ, ಈ ವರ್ಷ KCET examination ಆಗಿರಲಿ, ಅಥವಾ ಈ ವರ್ಷ PUC examination ಆಗಿರಲಿ, ಅವ್ರಿಗೆ ಬರೆಯೋರಿಗೆ ಇಲ್ಲಿ ಅಪಿಯರಿಂಗ್ ಅಂತ ಬಂದಿರುತ್ತೆ. ಇಲ್ಲಿ 2024 ಬಂದಿರುತ್ತೆ, ಇಲ್ಲಿ ಕೋಡ್ ನಂಬರ್ 1 ಅಂತ ಬಂದಿರುತ್ತೆ. ಓಕೆ, ಅವರಿಗೆ ಯಾವುದೇ ರೀತಿಯಲ್ಲಿ ಚೇಂಜಸ್ ಇರೋದಿಲ್ಲ. ಉಳಿದಂತೆ ಎಲ್ಲ ಕಾಲೇಜ್ ಹೆಸರು ನೀವು ಹಾಕಿರ್ಬೇಕಾಗತ್ತೆ. ಇಲ್ಲಿ ನಿಮಗೆ ಟೋಟಲ್ ಅಂಕ ಆಪ್ಟೆನ್ ಮಾರ್ಕ್ಸ್ ಇಲ್ಲಿ ಬರೋದಿಲ್ಲ. ಆಮೇಲೆ ಇಲ್ಲಿ ವಿದ್ಯಾರ್ಥಿಗಳು ಬಹಳಷ್ಟು ಪೋಷಕರು ಕೂಡ ಕೇಳ್ತಾ ಇದ್ದಾರೆ, ಫಸ್ಟ್ ಇಯರ್ ಇಲ್ಲಿ ಸೆಕೆಂಡ್ ಇಯರ್ ಪ್ರೆಸೆಂಟಾಗಿ ಕಲಿತಾ ಇರೋರು ಇಲ್ಲಿ ರೋಲ್ ನಂಬರ್ ನಿಮ್ಮ ಸ್ಟೂಡೆಂಟ್ ನಂಬರ್ ಎಂಟರ್ ಮಾಡಬೇಕಾಗುತ್ತೆ. ನಿಮ್ಮ ಸೆಕೆಂಡ್ ಇಯರ್ ಹಾಲ್ ಟಿಕೆಟಲ್ಲಿ ಸ್ಟೂಡೆಂಟ್ ನಂಬರ್ ಇರುತ್ತೆ, ಅಥವಾ ನಿಮ್ಮ ಫಸ್ಟ್ ಇಯರ್ ಹಾಲ್ ಟಿಕೆಟಲ್ಲಿ ಕೂಡ ಸ್ಟೂಡೆಂಟ್ ನಂಬರ್ ಇರುತ್ತೆ, ಅಥವಾ ನಿಮ್ಮ KCET application ಎರಡನೇ ಪೇಜ್ನಲ್ಲಿ ಕೂಡ ಆ ಒಂದು ಸ್ಟೂಡೆಂಟ್ ನಂಬರ್ ಇರುತ್ತೆ. ಆ ಒಂದು ಸ್ಟೂಡೆಂಟ್ ನಂಬರಲ್ಲಿ ಎಂಟರ್ ಮಾಡಿದಿರ ಅನ್ನೋ ಬಗ್ಗೆ ನೋಡಬೇಕಾಗತ್ತೆ. ಆಮೇಲೆ ಈಗ ರಿಪೀಟರ್ ವಿದ್ಯಾರ್ಥಿಗಳಿಗೆ, ಇದು ರಿಪೀಟರ್ ವಿದ್ಯಾರ್ಥಿಯ ಒಂದು ಇನ್ಫಾರ್ಮೇಷನ್. ರಿಪೀಟರ್ ವಿದ್ಯಾರ್ಥಿ ಅವರು ಪಾಸ್ ಅಂತ ಹಾಕಿಕೊಂಡಿರ್ತಾರೆ, ಅದರಂತೆ ಇಲ್ಲಿ ಯಾವ ಪಾಸ್ ಆಗಿರ್ತಾರೆ ಅದು ಹಾಕಿರ್ತಾರೆ. ಇಲ್ಲಿ ಕೋಡ್ 3 ಬರುತ್ತೆ. ಕರ್ನಾಟಕ PU examination ಅಂತ ಪಾಸ್ ಆಗಿದ್ದರೆ ಅವರಿಗೆ ಕೋಡ್ 3 ಅಂತ ಬರುತ್ತೆ. ಅದರಂತೆ ಅರ್ಬನ್ ಆಗಿರಲಿ ಅಥವಾ ಡಿಸ್ಟಿಕ್ ಆಗಿರಲಿ, ಆಮೇಲೆ ಈ ಒಂದು ಪರ್ಸೆಂಟೇಜ್ ಆಗಿರಲಿ, ಇಲ್ಲಿ ನಿಮ್ಮ ರೋಲ್ ನಂಬರ್ ರಿಪೀಟರ್ ವಿದ್ಯಾರ್ಥಿಗಳು ನಿಮ್ಮ ಸೆಕೆಂಡ್ PUC roll number ಇಲ್ಲಿ ಎಂಟರ್ ಮಾಡಬೇಕು, ರಿಜಿಸ್ಟ್ರೇಷನ್ ನಂಬರ್ ಎಂಟರ್ ಮಾಡಬೇಕು. ಓಕೆ, ಆಮೇಲೆ total marks and obtained marks enter ಮಾಡ್ತೀರಾ, ಇಲ್ಲಿ ಆಟೋಮೆಟಿಕ್ಕಾಗಿ ಪರ್ಸೆಂಟೇಜ್ ಬಂದಿರುತ್ತೆ. ಇಲ್ಲಿ ಕೂಡ ವಿದ್ಯಾರ್ಥಿಗಳು ಸ್ವಲ್ಪ ಗಮನಿಸಬೇಕು. ಬಹಳಷ್ಟು ವಿದ್ಯಾರ್ಥಿಗಳು 600 ಕೊಟ್ಟು ಇಲ್ಲಿ ಬೇರೆ ಬೇರೆ ಮಾರ್ಕ್ಸ್ ಕೊಡ್ತಾ ಇದ್ದೀರಾ. ಇಲ್ಲಿ 100 ಕೊಟ್ಟು ನೋಡಿ, ಟೋಟಲ್ ಮಾರ್ಕ್ಸ್ ಈ ಸಬ್ಜೆಕ್ಟಿಗೆ, ಇಂಗ್ಲೀಷ್ ಸಬ್ಜೆಕ್ಟಿಗೆ ಎಷ್ಟು ಮಾರ್ಕ್ಸ್ ಇದೆ, 100 ಮಾರ್ಕ್ಸ್ ಇದೆ. ಆಪ್ಟೆಂಡ್ ಇಂಗ್ಲೀಷ್ ಸಬ್ಜೆಕ್ಟಿಗೆ ನೀವು ಎಷ್ಟು ಮಾರ್ಕ್ಸ್ ತೆಗೆದುಕೊಂಡಿದ್ದೀರಾ ಅದು ಇಲ್ಲಿ ಹಾಕಬೇಕಾಗುತ್ತೆ. ಅದರಂತೆ ಕೆಮಿಸ್ಟ್ರಿ ಕೂಡ, ಅದರಂತೆ ಫಿಸಿಕ್ಸ್ ಕೂಡ, ಅದರಂತೆ ಬಯಾಲಜಿ ಕೂಡ. ಇದು ಎಲ್ಲ ವಿದ್ಯಾರ್ಥಿಗಳು ಸ್ವಲ್ಪ ಗಮನವಹಿಸಬೇಕು. ಇದು ಬಹಳಷ್ಟು ಮುಖ್ಯವಾಗಿರುವಂಥ ಅಂಶವಿದೆ.
ಇಲ್ಲಿ ಕೆಳಗಡೆ "Are you twin both applying for NEET UG" ಅಂತ ಇದೆ. ಇಲ್ಲಿ ನೋ ಅಂತಲೇ ಇರುತ್ತೆ ಇಲ್ಲಿ. ಆಮೇಲೆ ಇಲ್ಲಿ ಮುಖ್ಯವಾಗಿ ನೋಡಿ, ಬಹಳಷ್ಟು ವಿದ್ಯಾರ್ಥಿ ಇದನ್ನು ಕೂಡ ಮಿಸ್ಟೇಕ್ ಮಾಡ್ಕೊಂಡಿದ್ದೀರಾ. "Did you ever appear in NEET UG examination?" ಅಂದರೆ ಹೋದ ವರ್ಷ ಅಥವಾ 2022ರಲ್ಲಿ, 21ರಲ್ಲಿ ನೀವು ನೀಟ್ ಎಕ್ಸಾಮಿನೇಷನ್ ಬರೆದಿದ್ದೀರಾ ಅಂತ ಇದ್ದಲ್ಲಿ, ಒಂದು ವೇಳೆ ಬರೆದಿದ್ದರೆ ಇಲ್ಲಿ ಎಸ್ ಇರಬೇಕು, ಅಥವಾ ಬರದೇ ಇದ್ದರೆ, ನೀವು ಬರೆಯದೇ ಇದ್ದರೆ ಇಲ್ಲಿ ನೋ ಅಂತ ಇರಬೇಕಾಗುತ್ತೆ. ಒಂದು ವೇಳೆ ಬರೆದಿದ್ರೆ ಎಷ್ಟು ಅಟೆಂಪ್ಟ್ ನೀವು NEET UG examination ಬರೆದಿದ್ದೀರಾ ಅಂತ ಇರುತ್ತೆ. ಈ ವಿದ್ಯಾರ್ಥಿ ಒಂದು ಇದ್ದ ಕಾರಣ ನಾವು ಒಂದು ಅಂತ ಹಾಕಿರ್ತೀವಿ. ಒಂದು ಅಂತ ಈ ರೀತಿ ಮೆನ್ಷನ್ ಆಗಿರುತ್ತೆ. ಎರಡು ಸಲ ಬರೆದಿದ್ರೆ ಎರಡು ಸಲ ಅಂತ ಮೆನ್ಷನ್ ಆಗಿರುತ್ತೆ. ಅದನ್ನು ಸ್ವಲ್ಪ ಗಮನ ವಹಿಸಬೇಕು. ಓಕೆ, ಇದು ಕೂಡ ಬಹಳಷ್ಟು ಇಂಪಾರ್ಟೆಂಟ್ ಆಗಿರುವಂಥ ಅಂಶ. ಅದರಂತೆ ನಿಮ್ಮ ಪಾಸ್ಪೋರ್ಟ್ ಸೈಜ್ ಫೋಟೋ ಸರಿಯಾಗಿ ಅಪ್ಲೋಡ್ ಆಗಿದೆ ಇಲ್ಲ. ಪಾಸ್ಪೋರ್ಟ್ ಸೈಜ್ ಇದೇ ರೀತಿಯೇ ಇರಬೇಕು, ಬ್ಯಾಕ್ಗ್ರೌಂಡ್ ವೈಟ್ ಇರಬೇಕು. ಆಮೇಲೆ ನಿಮ್ಮ ಹೆಸರು ಹಾಗೂ ಡೇಟ್ ಕೂಡ ಇಲ್ಲಿ ಮೆನ್ಷನ್ ಆಗಿರಬೇಕಾಗತ್ತೆ. ಆಮೇಲೆ ಸಿಗ್ನೇಚರ್ ಕೂಡ ಸ್ಪಷ್ಟವಾಗಿ ಕಾಣ್ತಿರುವಂಥ ಸಿಗ್ನೇಚರ್ ಇರಬೇಕು. ಇದು ಪೋಸ್ಟ್ ಕಾರ್ಡ್ ಸೈಜ್ ಫೋಟೋ, ಇಲ್ಲಿ 4x6 photo ಇರುತ್ತೆ. ಇದರಲ್ಲಿ ಕೂಡ ಹೆಸರು ಹಾಗೂ ಡೇಟ್ ಸರಿಯಾಗಿ ಕಾಣ್ತಾ ಇರಬೇಕು ಹಾಗೂ ಫೋಟೋ ಕೂಡ ಕ್ಲಿಯರ್ ಆಗಿ ಕಾಣ್ತಾ ಇರಬೇಕು. ಈ ರೀತಿ ಥಮ್ ಇಂಪ್ರೆಷನ್ ಕೂಡ ಪ್ರತಿಯೊಬ್ಬ ವಿದ್ಯಾರ್ಥಿಗೂ ಮಾಡಿರ್ಬೇಕಾಗತ್ತೆ. ಎಲ್ಲ 10 ಫಿಂಗರ್ಸ್ ಥಮ್ ಇಂಪ್ರೆಷನ್ ಕೂಡ ಈ ರೀತಿ ಮಾಡಿರ್ಬೇಕು. ಆಮೇಲೆ ನಿಮ್ಮ ಇಲ್ಲಿ ಅಮೌಂಟ್ ಡೀಟೇಲ್, ಪೇಮೆಂಟ್ ಡೀಟೇಲ್ ಇಲ್ಲಿ ಆಟೋಮೆಟಿಕ್ ಬಂದಿರುತ್ತೆ. ಈ ಪೇಮೆಂಟ್ ಡೀಟೇಲ್ ಸ್ವಲ್ಪ ಕನ್ಫರ್ಮೇಷನ್ ಮಾಡ್ಕೋಬೇಕು. ಈ ರೀತಿ ಪ್ರತಿಯೊಂದು ಸ್ಟೆಪ್ ಬೈ ಸ್ಟೆಪ್ ಇನ್ಫಾರ್ಮೇಷನ್ ಸರಿಯಾಗಿ ತಿಳಿದುಕೊಂಡು ಏನು ಕರೆಕ್ಷನ್ ಮಾಡಬೇಕಾಗಿದೆ ಅಷ್ಟನ್ನು ಮಾತ್ರ ಕರೆಕ್ಷನ್ ಮಾಡಿ. ಯಾರಲ್ಲಿ ಈ ಒಂದು ಅಪ್ಲಿಕೇಶನ್ ಪ್ರಕಾರ ನಾನು ತಿಳಿಸಿರೋ ಪ್ರತಿಯೊಂದು ಅಂಶವು ಸರಿಯಾಗಿದೆ, ಅವರು ಇನ್ನೊಂದ್ಸಲ ಕರೆಕ್ಷನ್ ಮಾಡಿಕೊಳ್ಳೋ ಅವಶ್ಯಕತೆ ಇಲ್ಲ. ಈ ಒಂದು ಮಾಹಿತಿ ಬಹಳಷ್ಟು ಮುಖ್ಯವಾಗಿದೆ. ಪ್ರತಿಯೊಬ್ಬರಲ್ಲಿ ಶೇರ್ ಮಾಡಿ. ಕರೆಕ್ಷನ್ ಅವಧಿ ಬಹಳಷ್ಟು ಕಡಿಮೆ ಕೊಟ್ಟಿದ್ದಾರೆ, 2 ದಿವಸ ಕೊಟ್ಟಿದ್ದಾರೆ. ಯಾವಾಗ ಒಂದು ಕರೆಕ್ಷನ್ ಡೇಟ್ ಕಡಿಮೆ ಇದೆ. ಒಟ್ಟಿನಲ್ಲಿ 2 ದಿವಸ ಕಾಲಾವಕಾಶ ಕೊಟ್ಟಿದ್ದಾರೆ, 18ರಿಂದ 19ರವರೆಗೆ. ಅದೇ ಕಾರಣಕ್ಕಾಗಿ 2 ದಿವಸ ಕರೆಕ್ಷನ್ ಇರುತ್ತೆ. ಆದಷ್ಟು ಬೇಗನೆ ಈ ಒಂದು ಕರೆಕ್ಷನ್ ಕೂಡ ಮಾಡಿಕೊಳ್ಳೋರಾಗ್ತೀರ. ಪ್ರತಿಯೊಬ್ಬರಿಗೂ ಈ ಒಂದು ಮಾಹಿತಿ ಶೇರ್ ಮಾಡಿ. ಧನ್ಯವಾದಗಳು.